ನಮಸ್ಕಾರಗಳು. ಇವತ್ತು ನನ್ನ ಸಂಗೀತದ ಎರಡು ನೂರ ಐದನೇ ಎಪಿಸೋಡ್ನಲ್ಲಿ ಸಂಗೀತ ಪರೀಕ್ಷೆಯಲ್ಲಿ ಬರುವಂಥ ಕ್ವಶನ್ಗಳಿಗೆ ಉತ್ತರಿಸಲು ಪ್ರಯತ್ನ ಮಾಡುತ್ತೇನೆ. ಕ್ವಶನ್ ನಂಬರ್ ಸಿಕ್ಸ್ಟಿ ಸಿಕ್ಸ್, ಅರವತ್ತಾರನೇ ಕ್ವಶನ್ ಏನು ಹೇಳ್ತದಪ್ಪ ಅಂದರೆ, ಇಪ್ಪತ್ತೆರಡು ಶ್ರುತಿಗಳಲ್ಲಿ ಎಷ್ಟು ಜಾತಿಗಳು ಇವೆ? ಇಪ್ಪತ್ತೆರಡು ಶ್ರುತಿಗಳಲ್ಲಿ ಎಷ್ಟು ಜಾತಿಗಳು ಇವೆ? ಇದು ಕ್ವಶನ್ನ. ಇದಕ್ಕೆ ನಾಲ್ಕು ಆಪ್ಷನ್ ಅವ. ಆಪ್ಷನ್ ಎ ಐದು, ಆಪ್ಷನ್ ಬಿ ಆರು, ಆಪ್ಷನ್ ಸಿ ಏಳು, ಆಪ್ಷನ್ ಡಿ ಎಂಟು. ಇದ್ರಾಗ ಯಾವ್ದು ಕರೆಕ್ಟ್ ಇದೆ? ಆಪ್ಷನ್ ಎ ಫೈವ್, ಐದು, ಇದು ಕರೆಕ್ಟ್ ಆನ್ಸರಾ. ಅಂದರೆ ಇಪ್ಪತ್ತೆರಡು ಶ್ರುತಿಗಳಲ್ಲಿ ಐದು ಜಾತಿಗಳು ಇವೆ. ಐದು is the right answer. ವಿದ್ಯಾರ್ಥಿಗಳೇ, ಅದನ್ನೇ ಟಿಕ್ ಮಾಡಿ. Question number sixty seven. Sixty seven ಕ್ವಶನ್ದಲ್ಲಿ ಏನದಪ್ಪ ಅಂತಂದರೆ, ರಾಮಾಯಣ ಗ್ರಂಥದಲ್ಲಿ ರಾಮಾಯಣ ಗ್ರಂಥದಲ್ಲಿ ಯಾವ ಅಧ್ಯಾಯದಲ್ಲಿ ರಾಮಾಯಣ ಗ್ರಂಥದಲ್ಲಿ ಯಾವ ಅಧ್ಯಾಯದಲ್ಲಿ ಮೂರ್ಛನಗಳ ವರ್ಣನೆ ಸಿಗುತ್ತದೆ? ಅಧ್ಯಾಯ ಅಂದ್ರೆ ಚಾಪ್ಟರ್, ಒಂದನೇ ಚಾಪ್ಟ್ರು, ಎರಡನೇ ಚಾಪ್ಟ್ರು, ಮೂರನೇ ಚಾಪ್ಟ್ರು ಅಂತ ಅಂದಂಗ. ಅಧ್ಯಾಯ ಅಂದ್ರೆ ಚಾಪ್ಟರ್ ಅಂದಂಗ. ಅದಕ್ಕೆ ರಾಮಾಯಣ ಗ್ರಂಥದಲ್ಲಿ ಯಾವ ಅಧ್ಯಾಯದಲ್ಲಿ ಮೂರ್ಛಗಳ ವರ್ಣನೆ ನಾವು ನೋಡ್ತೀವಿ? ಆಪ್ಷನ್ ಎ ಎರಡನೇ ಅಧ್ಯಾಯ, ಅಂದರೆ ಎರಡನೇ ಚಾಪ್ಟರ್. ಆಪ್ಷನ್ ಬಿ ಮೂರನೇ ಅಧ್ಯಾಯ, ಆಪ್ಷನ್ ಸಿ ನಾಲ್ಕನೇ ಅಧ್ಯಾಯ, ಆಪ್ಷನ್ ಡಿ ಐದನೇ ಅಧ್ಯಾಯ. ಇದ್ರಾಗ ಯಾವ್ದು ಕರೆಕ್ಟ್ ಆನ್ಸರ್ ಅದ? ಇದರ ಕರೆಕ್ಟ್ ಆನ್ಸರ್ಪ ಅಂದರೆ ಆಪ್ಷನ್ ಸಿ ನಾಲ್ಕನೇ ಅಧ್ಯಾಯದಲ್ಲಿ ನಾವು ಏನಪ್ಪ ಅಂದರೆ ಮೂರ್ಛನಗಳ ವರ್ಣನೆಯನ್ನು ನೋಡ್ತೀವಿ. ರಾಮಾಯಣ ಗ್ರಂಥದಲ್ಲಿ ಮೂರ್ಛನಗಳ ವರ್ಣನೆಯನ್ನು ನಾವು ನಾಲ್ಕನೇ ಅಧ್ಯಾಯದಲ್ಲಿ ಓದ್ತೇವಿ. ಅದನ್ನು ಟಿಕ್ ಮಾಡಿ. ನಾಲ್ಕನೇ ಅಧ್ಯಾಯ, ನಾಲ್ಕನೇ ಚಾಪ್ಟರ್ ಇಂಗ್ಲೀಷ್ದಲ್ಲಿ ಹೇಳ್ತಾರೆ. Anyway, question number sixty eight, Lochan ಕವಿಯು ಯಾವ ಗ್ರಂಥವನ್ನು ಬರೆದಿದ್ದಾನೆ? ಲೋಚನ್ ಕವಿಯು ಯಾವ ಗ್ರಂಥವನ್ನು ರಚನೆ ಮಾಡಿದ್ದಾನೆ ಅಥವಾ ಬರೆದಿದ್ದಾನೆ? Option A Raga Tarangini, option B Raga Sagar, option C Raga Ragini Raga Ragini, option D Sangeet Raj. ಈ ನಾಲ್ಕು ಆಪ್ಷನ್ದಲ್ಲಿ ಯಾವುದು ಕರೆಕ್ಟ್ ಇದೆ? Option A Raga Tarangini is the right answer. ಇದನ್ನು ಟಿಕ್ ಮಾಡಿ. ಲೋಚನ್ ಕವಿಯು ರಾಗ ತರಂಗಿಣಿ ಗ್ರಂಥವನ್ನು ರಚನೆ ಮಾಡಿದ್ದಾನೆ. This is the right answer. Anyway, option question number sixty nine question number sixty nine, Matanga ಮುನಿಯು ರಾಗ ಉತ್ಪತ್ತಿ ಯಾವುದರಿಂದ ಆಗುತ್ತದೆ ಅಂತ ಹೇಳಿದ್ದಾನೆ? ಮತಂಗ ಮುನಿಯು ರಾಗ ಉತ್ಪತ್ತಿ ಯಾವುದರಿಂದ ಆಗುತ್ತದೆ ಅಂತ ಹೇಳಿದ್ದಾನೆ? Option A gram raga, option B ದ್ರವ್ಯ, ಆಪ್ಷನ್ ಸಿ ಪ್ರಬಂಧ, ಆಪ್ಷನ್ ಡಿ ಜಾತಿ.
ಇದರಲ್ಲಿ ನಾಲ್ಕನೇ ಡಿ ಆಪ್ಷನ್ ಜಾತಿ is the right answer. ಜಾತಿನ ಟಿಕ್ ಮಾಡಿ. ಅಂದರೆ ಮತಂಗ ಮುನಿಯು ರಾಗ ಉತ್ಪತ್ತಿಯು ಜಾತಿಯಿಂದ ಆಗ್ತದೆ ಅಂತ ಆತ ಹೇಳ್ತಾನೆ. ಕ್ವಶನ್ ನಂಬರ್ ಸೆವೆಂಟಿ, ಭರತ್ ಮುನಿಯು ಎಷ್ಟು ಕುತಪ್ಗಳನ್ನು ಹೇಳಿದ್ದಾನೆ? ಭರತ್ ಮುನಿ ಎಷ್ಟು ಕುತಪ್ಪುಗಳನ್ನು ಹೇಳಿದ್ದಾನೆ? ಆಪ್ಷನ್ ಎ ನಾಲ್ಕು, ಆಪ್ಷನ್ ಬಿ ಮೂರು, ಆಪ್ಷನ್ ಸಿ ಐದು, ಆಪ್ಷನ್ ಡಿ ಏಳು. ಇದರಲ್ಲಿ ಯಾವ್ದು ಕರೆಕ್ಟ್ ಆನ್ಸರ್ ಅದೇ? ಅಂದರೆ ಭರತ್ ಮುನಿಯು ಎಷ್ಟು ಕುತಪ್ ಕುತಪ್ಗಳ ಬಗ್ಗೆ ಹೇಳಿದ್ದಾನೆ ಅಥವಾ ಎಷ್ಟು ಕುತಬ್ಗಳಿವೆ ಅಂತ ಹೇಳ್ಯಾನ. ಆ ಹಿನ್ನೆಲೆಯಲ್ಲಿ ಆಪ್ಷನ್ ಬಿ ಮೂರು ಕುತಬ್ಗಳಿವೆ ಅಂತೇಳಿ ನಮ್ಮ ಭರತ್ ಮುನಿ ಹೇಳಿದ್ದಾನೆ. ಭರತ್ ಮುನಿಯು ಮೂರು ಕುತಬ್ಗಳ ಬಗ್ಗೆ ವರ್ಣಿಸಿದ್ದಾನೆ. ಉದಾಹರಣೆಗೆ ತತ್ ಕುತಬ್ ತತ್ ಕುತಬ್, ಔನ್ನತ್ಯ ಕುತಬ್ ಆ್ಯಂಡ್ ನಾಟ್ಯ ಕುತಬ್ ಅಂತೇಳಿ ಮೂರು ಕುತಬ್ಗಳು ಬರ್ತಾವ. ಆದ್ದರಿಂದ ಭರತ್ ಮುನಿಯು ಮೂರು ಕುತಬ್ಗಳ ಬಗ್ಗೆ ವರ್ಣಿಸಿದ್ದಾನೆ ಅಥವಾ ಅದಾವಂತ ಹೇಳಿದ್ದಾನೆ. ಕ್ವಶನ್ ನಂಬರ್ ಸೆವೆಂಟಿ ಒನ್, ನಾಟ್ಯಶಾಸ್ತ್ರದಲ್ಲಿ ಎಷ್ಟು ಮಾರ್ಗತಾಳಗಳ ವರ್ಣನೆ ನಾವು ನೋಡ್ತೇವೆ? ನಾಟ್ಯಶಾಸ್ತ್ರ ಗ್ರಂಥದಲ್ಲಿ, ನಾಟ್ಯಶಾಸ್ತ್ರ ಅದೇನು? ನಾಟ್ಯಶಾಸ್ತ್ರ ಅಂದ್ರೆ ಏನು? ನಾಟ್ಯಶಾಸ್ತ್ರ ಅಂದ್ರೆ ಒಂದು ಗ್ರಂಥ ಹೆಸರು. ಓಕೆ, ನಾಟ್ಯಶಾಸ್ತ್ರ ಗ್ರಂಥದಲ್ಲಿ ಎಷ್ಟು ಮಾರ್ಗತಾಳಗಳ ವರ್ಣನೆ ಇದೆ? ಆಪ್ಷನ್ ಎ ಆರು, ಆಪ್ಷನ್ ಬಿ ಐದು, ಆಪ್ಷನ್ ಸಿ ಎಂಟು, ಆಪ್ಷನ್ ಡಿ ಎರಡು. ಇದ್ರಾಗ ಯಾವ್ದು ಕರೆಕ್ಟ್ ಆನ್ಸರ್ ಅದ? ಆಪ್ಷನ್ ಬಿ ಐದು is the right answer. ಐದು ಅನ್ನೋದನ್ನು ಟಿಕ್ ಮಾಡಿ ಇದನ್ನು ನೆನಪಿಟ್ಕೊಳ್ಳಿ ವಿದ್ಯಾರ್ಥಿಗಳೇ. ಅಂದರೆ ನಾಟ್ಯಶಾಸ್ತ್ರ ಗ್ರಂಥದಲ್ಲಿ ಐದು ಮಾರ್ಗತಾಳಗಳ ವರ್ಣನೆ ಇದೆ. ಐದು is the right answer. Question number seventy two, ವೈದಿಕ ಕಾಲದಲ್ಲಿ ವೈದಿಕ ಕಾಲದಲ್ಲಿ ಗಾಯಕರಿಗೆ ಏನೆಂದು ಕರೆಯುತ್ತಿದ್ರು? ಏನಂತ ಕರೀತಿದ್ರು ಅವಾಗ ವೈದಿಕ ಕಾಲದಾಗ? ಅವಾಗೂ ಸಂಗೀತಗಾರಿದ್ರು. ಆ ಸಂಗೀತಗಾರರಿಗೆ ವೈದಿಕ ಕಾಲದಲ್ಲಿ ಏನಂತ ಹೆಸರು ಕರಿತಿದ್ರು ಅವ್ರನ್ನ? Option A Gayatra, option B Gayatri, option C Udvat, option D Gandharva. ಈ ನಾಲ್ಕು ಹೆಸರೊಳಗೆ ಯಾವ್ದು ಪ್ರಾಪರ್ ಅದ, ಯಾವ್ದು ಕರೆಕ್ಟ್ ಅದ ಅದನ್ನು ನೀವು ಟಿಕ್ ಮಾಡಬೇಕು. ಆ ಹಿನ್ನೆಲೆಯಲ್ಲಿ ವೈದಿಕ ಕಾಲದಲ್ಲಿ ಗಾಯಕರಿಗೆ ಗಂಧರ್ವ ಅಂತ ಕರೀತಿದ್ರು. ಗಂಧರ್ವನು ಶಬ್ದವನ್ನು ಅವಾಗ ಯೂಸ್ ಮಾಡ್ತಿದ್ರು. ಯಾರಿಗೆ? ಸಂಗೀತಗಾರರಿಗೆ, ಗಾಯಕರಿಗೆ, ಹಾಡುಗಾರರಿಗೆ ಏನಂತ ಕರಿತಿದ್ರು? ಗಂಧರ್ವ ಅಂತ ಕರಿತಿದ್ರು. ಯಾವ ಕರಿತಿದ್ರು? ವೈದಿಕ ಕಾಲದಲ್ಲಿ. ವಿದ್ಯಾರ್ಥಿಗಳೇ ನೆನಪಿಟ್ಟುಕೊಳ್ಳಿ. ಕ್ವಶನ್ ನಂಬರ್ ಸೆವೆಂಟಿ ತ್ರೀ, ನಾಟ್ಯಶಾಸ್ತ್ರ ಗ್ರಂಥದಲ್ಲಿ ನಾಟ್ಯಶಾಸ್ತ್ರ ಗ್ರಂಥದಲ್ಲಿ ಯಾವ ಅಧ್ಯಾಯದಲ್ಲಿ ಸುಶೀರ್ ವಾದ್ಯದ ವರ್ಣನೆ ಇದೆ? ನಾಟ್ಯಶಾಸ್ತ್ರ ಗ್ರಂಥದಲ್ಲಿ ಯಾವ ಅಧ್ಯಾಯ, ಅಧ್ಯಾಯ ಅಂದ್ರೆ ಮತ್ತೆ ಒಳ್ಳೆ ಟಾಪಿಕ್ ಅಥವಾ ಚಾಪ್ಟರ್, ಯಾವ ಚಾಪ್ಟರ್ದಲ್ಲಿ ಸುಶಿರ್ ವಾದ್ಯದ ವರ್ಣನೆ ನಾವು ನೋಡ್ತೀವಿ? ನೋಡ್ರಿ, ಸುಶಿರ್ ವಾದ್ಯ ಅಂದ್ರೆ ಗಾಳಿಯಿಂದ ಊದಿ ಬಾರಿಸೋದು. ಉದಾಹರಣೆಗೆ ಹಾರ್ಮೋನಿಯಂ ಇರ್ಬೋದು, ಕೊಳಲು ಇರ್ಬೋದು, ಶಹನಾಯಿ ಇರ್ಬೋದು, ಅವಕ್ಕೆ ನಾವು ಶಿಶುರ್ ವಾದ್ಯ ಅಂತ ಕರಿತೀವಿ. ಈ ಶಿಶುರ್ ವಾದ್ಯವನ್ನು ನಾಟ್ಯಶಾಸ್ತ್ರದಲ್ಲಿ ಯಾವ ಚಾಪ್ಟರ್ದಾಗ ಅವ ವರ್ಣಿಸಿದ್ದಾನೆ ಅದನ್ನು ಹೇಳ್ರಿ ಅಂತ ಹೇಳ್ತಾ ಇದ್ದಾರೆ ನಮಗೆ ಕ್ವಶನ್ನ. ಇದಕ್ಕೆ ಆನ್ಸರ್ ಏನಪ್ಪ? ಆಪ್ಷನ್ ಎ ಮೂವತ್ತು, ಆಪ್ಷನ್ ಬಿ ಎರಡು, ಆಪ್ಷನ್ ಸಿ ಮೂವತ್ತೊಂದು, ಆಪ್ಷನ್ ಡಿ ಇಪ್ಪತ್ತು. ಅಂದರೆ ನಾಟ್ಯಶಾಸ್ತ್ರ ಗ್ರಂಥದಲ್ಲಿ ಮೂವತ್ತನೇ ಅಧ್ಯಾಯದಲ್ಲಿ ಮೂವತ್ತನೇ ಚಾಪ್ಟರ್ದಲ್ಲಿ ಸುಶುರ್ ವಾದ್ಯದ ವರ್ಣನೆ ಸಿಗುತ್ತದೆ. ಅದಕ್ಕೆ ಆಪ್ಷನ್ ಎ ಮೂವತ್ತು is the right answer. ವಿದ್ಯಾರ್ಥಿಗಳೇ, ಇದನ್ನು ನೆನಪಿಟ್ಕೊಳ್ರಿ. ನಾಟ್ಯಶಾಸ್ತ್ರ ಗ್ರಂಥದೊಳಗೆ ಎಷ್ಟನೇ ಚಾಪ್ಟರ್ದಾಗ ಸುಶುರ್ ವಾದ್ಯಗಳ ಬಗ್ಗೆ ವರ್ಣನೆ ಐತೆ ಅಂತ ಕೇಳ್ಯಾರ. ಅದಕ್ಕೆ ನೀವು ಮೂವತ್ತನೇ ಚಾಪ್ಟರ್ದಾಗ ಮೂವತ್ತನೇ ಅಧ್ಯಾಯದಲ್ಲಿ ಏನಪ್ಪ ನಾಟ್ಯಶಾಸ್ತ್ರ ಗ್ರಂಥದೊಳಗೆ ಸುಶುರ್ ವಾದ್ಯದ ವರ್ಣಿಸಿದ್ದಾನೆ ಅಂತ ಬರೀಬೇಕು. ಮೂವತ್ತು is the right answer. ಇನ್ನು question number seventy four seventy four question ಏನು ಹೇಳ್ತದಂದರೆ, ಪ್ರಾಚೀನ ಕಾಲದ ಗ್ರಂಥಕಾರರು, ಹೌದ್ರಿ, ಪ್ರಾಚೀನ ಕಾಲದಾಗ ಹೋದಾರ, ಮಧ್ಯಕಾಲದಾಗ ಹೋದಾರ, ಈಗೂ ಅದಾರ. ಆದರೆ ಪ್ರಾಚೀನ ಕಾಲದ ಗ್ರಂಥಕಾರರು ಏಳು ಶುದ್ಧ ಸ್ವರಗಳನ್ನು ಯಾವ ಪ್ರಕಾರವಾಗಿ ಸ್ಥಾಪನೆ ಮಾಡಿದ್ರು? ನೋಡ್ರಿ, ಪ್ರಾಚೀನ ಕಾಲದ ಗ್ರಂಥಕಾರರು ಏಳು ಶುದ್ಧ ಸ್ವರಗಳನ್ನು ಯಾವ ಶ್ರುತಿಗಳ ಮೇಲೆ ಸ್ಥಾಪನೆ ಮಾಡಿದರು, ಯಾವ ಪ್ರಕಾರವಾಗಿ ಸ್ಥಾಪನೆ ಮಾಡಿದರು, ಹೆಂಗೆ ಸ್ಥಾಪನೆ ಮಾಡಿದರು ಅನ್ನೋದಂಥದ್ದೇ ಇದು ಕ್ವಶನ್ನ. ಪ್ರಾಚೀನ ಕಾಲ ಒಳಗಿರುವಂಥ ಗ್ರಂಥಕಾರರು, ಲೇಖಕರು, ಸಂಗೀತಜ್ಞರು ಏಳು ಶುದ್ಧ ಸ್ವರಗಳನ್ನು ಯಾವ ಪ್ರಕಾರವಾಗಿ ಅವರು ಸ್ಥಾಪನೆ ಮಾಡಿದರು? This is the question. ಇದಕ್ಕೆ ಆನ್ಸರ್ ಏನಪ್ಪ? ಆಪ್ಷನ್ ಎ ಅಂತಿಮ ಮತ್ತು ಕೊನೆಯ ಶ್ರುತಿ ಮೇಲೆ, ಆಪ್ಷನ್ ಬಿ ಮೂರು ಶ್ರುತಿಗಳ ಮೇಲೆ, ಆಪ್ಷನ್ ಸಿ ಐದು ಶ್ರುತಿಗಳ ಮೇಲೆ, ಆಪ್ಷನ್ ಡಿ ಒಂದೇ ಶ್ರುತಿಗಳ ಮೇಲೆ. ಇದ್ರಾಗ ಯಾವ್ದು ಕರೆಕ್ಟ್ ಅದ ಆನ್ಸರ್? ಅದಕ್ಕೆ option A is the right answer. ಅದೇನಪ್ಪ ಅಂದರೆ ಅಂತಿಮ ಅಥವಾ ಕೊನೆಯ ಶ್ರುತಿಗಳ ಮೇಲೆ ಈ ಏಳು ಶುದ್ಧ ಸ್ವರಗಳನ್ನು ಸ್ಥಾಪನೆ ಮಾಡಿದರು. ನೋಡ್ರಿ, ಪ್ರಾಚೀನ ಕಾಲದಲ್ಲಿರುವಂಥ ಎಲ್ಲ ಗ್ರಂಥಕಾರರು ಈ ಏಳು ಶುದ್ಧ ಸ್ವರಗಳನ್ನು ಶ್ರುತಿಗಳ ಕೊನೆಯ ಕೊನೆಯ ಶ್ರುತಿಗಳ ಮೇಲೆ ಸ್ಥಾಪನೆ ಮಾಡಿದರು.
ಹೌದು, ಇವರು ಪ್ರಾಚೀನ ಕಾಲದ ಗ್ರಂಥಕಾರರು. ಅವ್ರು ಏನು ಮಾಡಿದ್ರು? ಕೊನೆಯ ಶ್ರುತಿಗಳ ಮೇಲೆ ಸ್ಥಾಪನೆ ಮಾಡಿದರು. ಹಂಗಾರ ಒಂದು ಆಪಸ್ಗೆ ಬಾತ್ ಹೇಳ್ತಾ ಇದ್ದಾನೆ. ಹಂಗಾರ ಆಧುನಿಕ ಕಾಲದಾಗ ಈಗಿರುವಂಥ ಲೇಖಕರು, ಈಗಿರುವಂಥ ಸಂಗೀತಜ್ಞರು ಈ ಏಳು ಶುದ್ಧ ಸ್ವರಗಳನ್ನು ಯಾವ ಸ್ಥಾಪನೆ, ಯಾವ ಸ್ವರಗಳ, ಯಾವ ಶ್ರುತಿಗಳ ಮೇಲೆ ಸ್ಥಾಪನೆ ಮಾಡ್ಯಾರಂತ ಅಂದರೆ, ನಾವು ನಮ್ಮ ಪಂಡಿತರು ಈ ಏಳು ಶುದ್ಧ ಸ್ವರಗಳನ್ನು ಮೊದಲೇ ಶ್ರುತಿಗಳ ಮೇಲೆ ಸ್ಥಾಪನೆ ಮಾಡಿದರು. ಪ್ರಾಚೀನ ಕಾಲದಾಗಿದ್ದರು ಕೊನೆ ಶ್ರುತಿಗಳ ಮೇಲೆ ಸ್ಥಾಪನೆ ಮಾಡಿದರು. ಆಧುನಿಕ ಕಾಲದಲ್ಲಿರುವಂಥ ಪಂಡಿತರು ಮೊದಲೇ ಶ್ರುತಿಗಳ ಮೇಲೆ ಸ್ವರಗಳನ್ನು ಸ್ಥಾಪನೆ ಮಾಡಿದರು. ಇದು ವ್ಯತ್ಯಾಸ. ಆದರೆ ಕ್ವಶನ್ ಏನದ? ಪ್ರಾಚೀನ ಕಾಲದಲ್ಲಿ ಗ್ರಂಥಕಾರರು ಈ ಏಳು ಶುದ್ಧ ಸ್ವರಗಳನ್ನು ಯಾವ ಶ್ರುತಿಗಳ ಮೇಲೆ ಸ್ಥಾಪನೆ ಮಾಡಿದರು, ಯಾವ ಪ್ರಕಾರವಾಗಿ ಸ್ಥಾಪನೆ ಮಾಡಿದರು ಅಂತ ಕ್ವಶನ್. ಅದಕ್ಕೆ ಇವರು ಅಂತಿಮ, ಅಂತಿಮ ಅಂದ್ರೆ ಕೊನೆದಂದಂಗ, ಅಂತಿಮ ಅಥವಾ ಕೊನೆಯ ಶ್ರುತಿಗಳ ಮೇಲೆ ಏಳು ಶುದ್ಧ ಸ್ವರಗಳನ್ನು ಸ್ಥಾಪನೆ ಮಾಡಿದರು ನಮ್ಮ ಪ್ರಾಚೀನ ಕಾಲದ ಗ್ರಂಥಕಾರರು. ಅದಕ್ಕೆ ಅಂತಿಮ ಮತ್ತು ಕೊನೆಯ ಶ್ರುತಿಯ ಮೇಲೆ is the right answer. ಅದೇ ಪ್ರಕಾರ question number seventy five seventy five ಕ್ವಶನ್ದಾಗ ಏನಪ್ಪ ಅಂದರೆ, ಯಾವ ಗ್ರಂಥದಲ್ಲಿ ದೇಶಿ ರಾಗಗಳ ಉಲ್ಲೇಖ ಸಿಗುತ್ತದೆ ಅಥವಾ ಸಿಗುತ್ತವೆ? ಯಾವ ಗ್ರಂಥದಲ್ಲಿ ದೇಶಿ ರಾಗಗಳು ಅಥವಾ ರಾಗಗಳ ಉಲ್ಲೇಖ ಸಿಗುತ್ತದೆ? ಆಪ್ಷನ್ ಎ ಬೃಹತ್ ದೇಶಿ ಗ್ರಂಥ, ಆಪ್ಷನ್ ಬಿ ಸಂಗೀತ ಪಾರಿಜಾತ, ಅದು ಗ್ರಂಥನೇ ಸಂಗೀತ ಪಾರಿಜಾತ ಗ್ರಂಥ, ಆಪ್ಷನ್ ಡಿ ಸ್ವರಮೇಳ ಕಲಾನಿಧಿ ಗ್ರಂಥ, ಅಥವಾ ಆಪ್ಷನ್ ಡಿ ಸಂಗೀತ ದರ್ಪಣ. ಈ ನಾಲ್ಕು ಗ್ರಂಥಗಳಲ್ಲಿ ಯಾವ ಗ್ರಂಥದಲ್ಲಿ ದೇಶಿ ರಾಗಗಳನ್ನ ನಾವು ಕಾಣ್ತೇವಪ್ಪ ಅಂತಂದರೆ ಆಪ್ಷನ್ ಎ ಬೃಹತ್ ದೇಶಿ ಗ್ರಂಥ. ಬೃಹತ್ ದೇಶಿ ಗ್ರಂಥದಲ್ಲಿ ದೇಶಿ ರಾಗಗಳ ಉಲ್ಲೇಖ ನಮಗೆ ಸಿಗುತ್ತದೆ. ಅದಕ್ಕೆ ದೇಶಿ ಬೃಹತ್ ದೇಶಿ ಗ್ರಂಥ is the right answer. ಅದನ್ನು ಟಿಕ್ ಮಾಡಿ. Okay, question number seventy five, Sangeet Ratnakara ಗ್ರಂಥದಲ್ಲಿ ಸಂಗೀತ ರತ್ನಾಕರ ಗ್ರಂಥದಲ್ಲಿ ಎಷ್ಟು ವಿಕೃತ ಸ್ವರಗಳು ಇವೆ? ನೋಡ್ರಿ, ಸಂಗೀತ ರತ್ನಾಕರ ಇದು ಗ್ರಂಥ ಹೆಸರ, ರತ್ನಾಕರ ಅಂದ್ರೆ ಹುಡುಗನ ಹೆಸರಲ್ಲ, ಸಂಗೀತ ರತ್ನಾಕರ ಇದು ಗ್ರಂಥದ ಹೆಸರು. ಸಂಗೀತ ರತ್ನಾಕರ ಗ್ರಂಥದಲ್ಲಿ ಎಷ್ಟು ವಿಕೃತ ಸ್ವರಗಳಿವೆ ಅಂತ ಹೇಳಿದ್ದಾನೆ. ಆಪ್ಷನ್ ಎ ಇಪ್ಪತ್ತು, ಆಪ್ಷನ್ ಬಿ ಹತ್ತು, ಆಪ್ಷನ್ ಸಿ ಹನ್ನೆರಡು, ಆಪ್ಷನ್ ಡಿ ಹದಿನೆಂಟು. ಇದರ ರೈಟ್ ಆನ್ಸರ್ ಯಾವತ್ತಪ್ಪ ಅಂತಂದರೆ ಆಪ್ಷನ್ ಸಿ ಹನ್ನೆರಡು. ಸಂಗೀತ ರತ್ನಾಕರ ಗ್ರಂಥದಲ್ಲಿ ಒಟ್ಟು ಹನ್ನೆರಡು ವಿಕೃತ ಸ್ವರಗಳಿವೆ ಅಂತೇಳಿ ಆತ ಹೇಳಿದ್ದಾನೆ, ಆತ ವರ್ಣಿಸಿದ್ದಾನೆ. ಅಂದ್ರೆ ನಮ್ಮ ಸಂಗೀತ ರತ್ನಾಕರ ಗ್ರಂಥದೊಳಗೆ ನಾವೇನು ಕಾಣ್ತೇವೆ? ಹನ್ನೆರಡು ವಿಕೃತ ಸ್ವರಗಳನ್ನು ನಾವು ನೋಡ್ತಾ ಇದ್ದೇವೆ. ಅದಕ್ಕೆ ಹನ್ನೆರಡು is the right answer. ಅದನ್ನು ಟಿಕ್ ಮಾಡಿ ನೆನಪಿಟ್ಕೊಳ್ಳಿ.
Question number seventy seven. ರಮಾಮಾತ್ಯನು, ಈತ ಒಬ್ಬ ಸಂಗೀತಜ್ಞ, ಓಕೆ. ರಮಾಮಾತ್ಯನು ಎಷ್ಟು ವಿಕೃತ ಮತ್ತು ಶುದ್ಧ ಸ್ವರಗಳು ಇವೆ ಅಂತ ಹೇಳಿದ್ದಾನೆ. ಅಂದ್ರೆ ರಮಾಮಾತ್ಯ ಅಂತ ಏನದನಲ್ಲ, ಒಬ್ಬ ಮಹಾನ್ ಸಂಗೀತಜ್ಞ ಅದನಲ್ಲ, ಆತ ವಿಕೃತ ಸ್ವರ ಎಷ್ಟವ ಮತ್ತು ಶುದ್ಧ ಸ್ವರ ಎಷ್ಟವ ಅಂತ ಹೇಳಿ ಕ್ವಶನ್ ಅದ. ಅವನ ಪ್ರಕಾರ ಯಾವ್ದು ಕರೆಕ್ಟಾ ಅಂದರೆ ಎಷ್ಟು ಶುದ್ಧವ ಎಷ್ಟು ವಿಕೃತವ ಅಂತೇಳಿ ಆತ ಹೇಳಿದ್ದಾನೆ ಅನ್ನುವಂಥ ಕ್ವಶನ್ ಇದು ರಮಾಮಾತ್ಯ. ಅದಕ್ಕೆ ಆಪ್ಷನ್ ಎ ಏಳು ಶುದ್ಧ ಏಳು ವಿಕೃತ, ಆಪ್ಷನ್ ಬಿ ಏಳು ಶುದ್ಧ ಐದು ವಿಕೃತ, ಆಪ್ಷನ್ ಆಪ್ಷನ್ ಸಿ ಏಳು ಶುದ್ಧ ನಾಲ್ಕು ವಿಕೃತ, ಆಪ್ಷನ್ ಡಿ ಏಳು ಶುದ್ಧ ಆರು ವಿಕೃತ. ಇದರಲ್ಲಿ ಯಾವ್ದು ಕರೆಕ್ಟ್ ಹೇಳ್ಯಾನವ? ಯಾರು? ರಮಾಮಾತ್ಯ. ಅದಕ್ಕೆ ಆಪ್ಷನ್ ಎ ಏಳು ಶುದ್ಧ ಸ್ವರಗಳವು ಅಂತ ಹೇಳ್ತಾನೆ, ಅದರ ಜೊತೆಯೊಂದಿಗೆ ಏಳು ವಿಕೃತ ಸ್ವರಗಳಿವೆ ಅಂತ ಹೇಳ್ತಾನೆ. This is the right answer. ಅದನ್ನೇ ಟಿಕ್ ಮಾಡಿ. ಏನು ರಮಾಮಾತ್ಯನು ಏಳು ಶುದ್ಧ ಏಳು ವಿಕೃತ ಸ್ವರಗಳು ಇವೆ ಅಂತ ಹೇಳಿದ್ದಾನೆ. ವಿದ್ಯಾರ್ಥಿಗಳೇ, ಒಂದು ಮಾತು ಹೇಳ್ತೇನೆ ನಿಮಗೆ. ಪ್ರಾಚೀನ ಕಾಲ, ಮಧ್ಯಕಾಲ, ಪ್ರಾಚೀನ ಕಾಲ, ಮಧ್ಯಕಾಲ ಮತ್ತು ಆಧುನಿಕ ಕಾಲದಾಗ ನಾವು ವಿಚಾರ ಮಾಡಿದರೆ ಇಪ್ಪತ್ತೆರಡು ಶ್ರುತಿಗಳಿವೆ ಅಂತ ಪ್ರತಿಯೊಬ್ಬರು ಒಪ್ಕೊಂಡಿದ್ದಾರೆ. ಅಲ್ಲಿ ಪ್ರತಿಯೊಬ್ಬರು ಏಳು ಶುದ್ಧ ಸ್ವರಗಳಿವೆ ಅಂತಲೂ ಒಪ್ಕೊಂಡಿದ್ದಾರೆ. ಇಲ್ಲಿ ವ್ಯತ್ಯಾಸ ಬರೋದು ಎಲ್ಲಪ್ಪ ಅಂತಂದರೆ ಕೇವಲ ವಿಕೃತ ಸ್ವರದಲ್ಲಿ ಮಾತ್ರ ಪ್ರತಿಯೊಬ್ಬ ಸಂಗೀತಗಾರನದು ಭಿನ್ನಾಭಿಪ್ರಾಯ ಇದೆ. ಆ ಹಿನ್ನೆಲೆಯೊಳಗೆ ರಮಾಮಾತ್ಯ ಎಷ್ಟವ ಅಂತ ಹೇಳೋಣ, ವಿಕೃತ ಸ್ವ ಶುದ್ಧ ಮತ್ತು ವಿಕೃತ ಸ್ವರ ಎಷ್ಟವ ಅಂತ ಹೇಳ್ಯಾನಂದರೆ ಏಳು ಶುದ್ಧ ಸ್ವರ ಒಪ್ಕೊಂಡ. ಇನ್ನು ಕೋಮಲ ಸ್ವರ ವಿಕೃತ ಸ್ವರ ಎಷ್ಟವ ಅಂದಾಗ ಏಳು ವಿಕೃತ ಸ್ವರಗಳಿವೆ ಅಂತ ಹೇಳಿದ್ದಾನೆ. ಏಳು ಶುದ್ಧ ಏಳು ವಿಕೃತ ಎರಡು ಸ್ವರಗಳಿವೆ ಅಂಥೇಳಿ ಈ ಪ್ರಕಾರವಾಗಿ ಅವನ ರಮಾಮಾತ್ಯನ ಅಭಿಪ್ರಾಯ ಪಟ್ಟಿದ್ದಾನೆ ಅಂತ ಹೇಳುತ್ತಾ ನಾ ಮುಂದಿನ ಎಪಿಸೋಡ್ ಹೋಗ್ತೀನಿ. ಎಲ್ಲರಿಗೂ ಧನ್ಯವಾದಗಳು. ವಿದ್ಯಾರ್ಥಿಗಳೇ, ಏನಿಲ್ಲ, options don't care, but you have to write the correct answer which you know exactly and right answer you have to mark on it ಅಂತ ಹೇಳ್ತಾ ನಾನು ಮುಂದಿನ ಎಪಿಸೋಡ್ ಹೋಗ್ತೀನಿ. Thank you very much.